ಕ್ವಾರಿ ಇದ್ರೆ ಅಲ್ಲಿ ನನ್ನ ಗಾಡಿ ಬಂದ್ರೆ GPS entry ಆಗ್ತದೆ. ಅಲ್ಲಿ ಕಲ್ಲಿಲ್ಲ ನಿಮ್ಮಲ್ಲಿ ಯಾವತ್ತು. ವಾಪಸ್ ರಿಟರ್ನ್ ಹೋದ್ರೆ ಅದಕ್ಕೆ ರಾಯಲ್ಟಿ ಬೀಳ್ತದೆ. ಅದು ಅದರ ಟನ್ ಇದೆಯಲ್ಲ, ಗಾಡಿಯ ಟನ್ ಎಷ್ಟಿದೆ.
ಗಾಡಿ ಅಲ್ಲ, ಅದು ಸರಿ, ಅದು ಕಾನೂನು.
ಹಾ ಹಾ
ಅದು ಸಾಗಾಟ ಮಾಡಲೇಬಾರದು ಅಂತ ಹೇಳಲಿಕ್ಕೆ ಏನು ಕಾರಣ ಅಂತ?
ಈಗ ತೆರೆ ಈ ಹೊಸ SP ಬಂದಿದೆಯಲ್ಲ,
ಅಲ್ಲ, ಅದು ಅಂದ್ರೆ ಈ ಅನಧಿಕೃತವಾಗಿ ಆಗ್ತದೆ.
ಈಗ ಹೊಸ SP ಬಂದವರು ಏನು ಮಾಡಿದ್ದಾರೆ, ನಮ್ಮಲ್ಲಿ ಯಾವುದೇ ಅಕ್ರಮ ಸಾಗಾಟಕ್ಕೆ ವ್ಯವಸ್ಥೆ ಇಲ್ಲ, ಎಲ್ಲ ಸಕ್ರಮ ಸಾಗಾಟ ವ್ಯವಸ್ಥೆ ಮಾಡಿದ್ದೇವೆ ಅಂತ ಹೇಳಿದ್ದಾರೆ. ಇದರಿಂದಾಗಿ ನಮ್ಮ ಈ ಸಾಗಾಟಕ್ಕೆ ಏನಿದೆ, ಎಲ್ಲ ಸ್ಟೇಷನ್ಗಳಲ್ಲಿ ಅಂತ ಗಾಡಿಗಳು ಯಾವುದು ಬಂದರೆ ಮುಟ್ಟುಗೋಲು ಹಾಕಿ ಡ್ರೈವರ್ ಮೇಲೆ ಮತ್ತು ಓನರ್ ಕ್ರಿಮಿನಲ್ ಕೇಸ್ ಮಾಡಿ ಗಾಡಿಯನ್ನು FIR ಹಾಕಿ ಸೀಸ್ ಮಾಡ್ಲಿಕ್ಕೆ ಹೇಳಿದ್ದಾರೆ. ಅಂದ್ರೆ ಅದು ಬಿಡಿಸ್ಬೇಕಾದ್ರೆ ಕೋರ್ಟು ಕಚೇರಿ ಎಲ್ಲ ಇದು ಮಾಡಿ ಅದೊಂದು 6 ತಿಂಗಳಲ್ಲಿ ಆಗ್ತದೆ ಒಂದು ಗಾಡಿ ಸಿಕ್ಕಿಬಿಟ್ರೆ.
ಈಗ ನಾವು ಹೇಳುವ ಅವಕಾಶ ಮಾಡಿಕೊಡ್ಬೇಕು ಅಂತ ನಾವು ಹೇಳ್ತೇವೆ.
ಈಗ ಆ ರೀತಿ ಅವಕಾಶ ಇಲ್ವಾ?
ನಾವು ಅಕ್ರಮವಾಗಿ ನಾವು ತಗೊಂಡು ಹೋಗುದಿಲ್ಲ,
ಅಲ್ಲ, ಈಗ ಅಂತ ಅವಕಾಶವೇ ಇಲ್ವಾ ಈಗ? ಅದು ಸಕ್ರಮ.
ಅವಕಾಶ ಇದೆ. ಅದನ್ನೇ ಇವರೀಗ ಸುಭದನ್ ಹೇಳಿದಾಗೆ ಸ್ವಲ್ಪ ಕಾನೂನನ್ನು ಸರಳೀಕರಣ ಮಾಡಬೇಕು ಅಂತ. ಈಗ ನಾವು ಯಾಕೆ ಹೇಳ್ತಾ ಇದ್ದೀವಿ ಅಂತಂದ್ರೆ, ಕೆಲವು ಕಾನೂನುಗಳು ಘಟ್ಟದ ಕಡೆ, ಅದು ಬಯಲುಸೀಮೆ ಕಡೆ. ನಾನು ಉದಾಹರಣೆಗೆ ಹೇಳುದಿದ್ರೆ, ಈಗ ಮಳೆ ಬಂದು ಅಲ್ಲಿ ಒಂದು 5-6 ತಿಂಗಳುಗಳು ನದಿಗಳು ಬತ್ತಿ ಹೋಗ್ತವೆ ಕಂಪ್ಲೀಟ್ ಆಗಿ. ನಮ್ಮ ಮಲೆನಾಡು ಪ್ರದೇಶದಲ್ಲಿ ಹಾಗೆ ಬತ್ತಿ ಹೋಗುದಿಲ್ಲ, ಒಂದಿಷ್ಟು ನೀರು ಒಂದು ಕಡೆಯಿಂದ ಹರಿತಾ ಹೋಗ್ತದೆ. ಅಲ್ಲಿ ಏನಾಗ್ತದೆ, ಆ ಮರಳು ಇದು ನೀರು ಬತ್ತಿ ಹೋದಂತ ಸಂದರ್ಭದಲ್ಲಿ ಮರಳು ಎಲ್ಲ ಮೇಲೆ ಬಂದು ಅವರಿಗೆ ಅಲ್ಲಿ ಆ ಮರಳನ್ನು ತೆಗೆಯುವಂತ ಅವಕಾಶ ಇದೆ. ಆದ್ರೆ ಇಲ್ಲಿ ನಾವು ನೋಡಿದ್ರೆ ಈಗ ನಮ್ಮ ಪಯಸ್ವಿನಿ ಇರ್ಬೋದು, ಈಗ ನಾನ್ CRZ ವ್ಯಾಪ್ತಿ ಅಂತ ಹೇಳಿದ್ರೆ ಇಲ್ಲಿ ಮರಳುಗಾರಿಕೆ ಈಗ ಅವಕಾಶ ಇರುವಂತದ್ದು ಸವಣೂರು, ಕುಮಾರಧಾರ ಮತ್ತು ಕುಮಾರಧಾರ ನದಿಯಲ್ಲಿ ಮಾತ್ರ. ಅಲ್ಲಿ ಒಂದಿಷ್ಟು ಅದು ಈಗ ಒಂದು ನಾವು ಕಳೆದ ಒಂದು 5-6 ವರ್ಷದ ಹಿಂದೆ ಇಂಥದೇ ಸಂದರ್ಭಗಳು ಬಂದಾಗ ಅನೇಕ ಹೋರಾಟಗಳು ಅಥವಾ ಶಾಸಕ ಬೇರೆ ಬೇರೆ ಜನಪ್ರತಿನಿಧಿಗಳನ್ನು ಕರ್ಕೊಂಡು ಬೆಂಗಳೂರಿಗೆ ಹೋಗಿ ಗಣಿ ಮಂತ್ರಿಗಳು CC Patil ಇರುವಂತಹ ಸಂದರ್ಭದಲ್ಲಿ ಇದನ್ನು ಒಂದಿಷ್ಟು ಸರಳೀಕರಣ ಮಾಡಿದ್ದಾರೆ. ಯಾಕಂತಂದ್ರೆ ಅಷ್ಟು ದೊಡ್ಡ ಅಷ್ಟು ಹೆಕ್ಟೇರ್ಗಳಲ್ಲಿ ಇಲ್ಲಿ ಮರಳು ಲಭ್ಯ ಇಲ್ಲ. ಆದ ಕಾರಣ ಒಂದಿಷ್ಟು ಸರಳೀಕರಣ ಮಾಡಿದ ಕಾರಣ ಈಗ ಅಲ್ಲಿ ಕುಮಾರಧಾರ ಸವಣೂರು ಕಡೆಯಲ್ಲಿ ಒಂದು 3-4 ಕಡೆ ಪಾಯಿಂಟ್ ಮಾಡಿ 5 ವರ್ಷಗಳಿಗೆ ರಾಯಲ್ಟಿ ಕಟ್ಟಿ ಮರಳು ತೆಗೆಯುವಂತ ವ್ಯವಸ್ಥೆ ಮಾಡಿದ್ದಾರೆ. ನಾವು ಹೇಳುವಂಥದ್ದು, ನಮ್ಮ ಈಗ ಕಲ್ಲುಗುಂಡಿಯಿಂದ ಹಿಡಿದು ನಮ್ಮ ಗಡಿ ಮುಡೂರು ಪಂಜಿಕಲ್ನವರೆಗೆ ಎಷ್ಟೋ ಮರಳುಗಾರಿಕೆ ನಿಕ್ಷೇಪ ಉಂಟು. ಆದ್ರೆ ನಾವು ಹೇಳೋದು ಫುಲ್ ಆಗಿ ಮೇಲೆ ಬಂದು ಬೀಳುವಂತ ಜಾಗಗಳು ಕಮ್ಮಿ ಇದೆ. ಸಾಂಪ್ರದಾಯಿಕವಾಗಿ ದೋಣಿಗಳ ಮುಖಾಂತರ, ಅದು ದೋಣಿಗಳ ಮುಖಾಂತರ ತೆಗಿಬೋದು ಅಂತ ಹೇಳುವ ಒಂದು ಕಾರಣ ಅಂದ್ರೆ ಯಾಂತ್ರೀಕೃತ ದೋಣಿ ಅಲ್ಲ. ಯಾಂತ್ರೀಕೃತ ಅಂದ್ರೆ ನಮ್ಮ ಯಂತ್ರದ ಮುಖಾಂತರ ತೆಗೆಯುವಂತ ವ್ಯವಸ್ಥೆ ಅಲ್ಲ. ಜನಗಳು ದೋಣಿಯಲ್ಲಿ ಹೋಗಿ ಒಂದಿಷ್ಟು ಒಂದು 3-4 ಮೀಟರ್ ಆಳದಲ್ಲಿ ಅದನ್ನು ಎತ್ತಿ ದೋಣಿಗಳಿಗೆ ಹಾಕಿ ಸಾಂಪ್ರದಾಯಿಕವಾಗಿ ದೋಣಿಗಾರಿಕೆಯಲ್ಲಿ ಮರಳು ತೆಗೆಯುವಂತ ವ್ಯವಸ್ಥೆಗೆ ಮಾಡಬೇಕು ಅಂತ ನಾವು ಅವತ್ತಿಂದ ಕೂಡ ಒತ್ತಾಯ ಮಾಡಿಕೊಂಡು ಬಂದಿದ್ದೇವೆ. ಯಾಕಂತ ಹೇಳಿದ್ರೆ ಇಲ್ಲಿ ಅಷ್ಟು ನೀರು ಸ್ವಲ್ಪ ಹರಿವು ಇರ್ತದೆ. ಆದ್ರೆ ಲಾಸ್ಟಿಗೆ ಈ ನೀರೆಲ್ಲ ಹೋಗಿ ಇದು ನಮ್ಮ ಗಡಿ ಪ್ರದೇಶ ದಾಟಿ ಹೋಗುವಂಥದ್ದು ಎಲ್ಲಿಗೆ? ಕೇರಳಕ್ಕೆ. ಮತ್ತೆ ಅಲ್ಲಿ ಹೋಗಿ ಚಂದ್ರಗಿರಿ ಆಗ್ತದೆ. ಅಲ್ಲಿ ನಮ್ಮ ಮರಳು ಅಲ್ಲಿ ತೆಗೆದು ಅವರಿಗೆ ಉಪಯೋಗ ಆಗ್ತದೆ. ಅದು ಹೋಗಿ ಸಮುದ್ರದ ಇದಕ್ಕೆ ಸೇರಿ ಅವರಲ್ಲಿ ತೆಗಿತಾರೆ, ನಮಗೆ ಉಪಯೋಗಕ್ಕೆ ಸಿಕ್ಕುದಿಲ್ಲ. ಈಗ ಕುಮಾರಧಾರ ಆದ್ರೆ ನಮ್ಮ ನಮ್ಮ ಸಮುದ್ರಕ್ಕೆ ಹೋಗ್ತದೆ, ಅಲ್ಲಿ ನಾನ್ CRZಗೆ, ಅಲ್ಲಿ CRZಗೆ ಹೋಗಿ ಅವರಾದ್ರೂ ತೆಗಿತಾರೆ. ನಾವು ಹೇಳುವಂಥದ್ದು ಕಲ್ಲುಗುಂಡಿಯಿಂದ ಮುಡೂರು ಅಥವಾ ನಮ್ಮ ಗಡಿ ಭಾಗದಲ್ಲಿ ಎಷ್ಟುಂಟು, ಇಲ್ಲಿ ಒಂದಿಷ್ಟು ಸುಭದನ್ನ ಹೇಳಿದಾಗೆ ಒಂದು ಕಾನೂನನ್ನು ಸರಳೀಕರಣಗೊಳಿಸಿದ್ರೆ ಗ್ರಾಮ ಪಂಚಾಯತಿಗಳಿಗೂ ಕೊಡಬೇಕು. ಅದನ್ನೊಂದು ಪ್ರಸ್ತಾಪ ಇತ್ತು ಸರ್ಕಾರದ ಮುಂದೆ, ಗ್ರಾಮ ಪಂಚಾಯತಿಗೆ ಅಧಿಕಾರವನ್ನು ಕೊಟ್ಟು ಅಲ್ಲಿ ಮರಳುಗಾರಿಕೆಯ ಪಾಯಿಂಟ್ಗಳನ್ನು ಗುರುತು ಮಾಡಿ ಅಲ್ಲಿ ಅಲ್ಲಿ ಆ ಗ್ರಾಮ ಪಂಚಾಯತಿಗೆ ವಹಿಸಿಕೊಟ್ರೆ ಅದಕ್ಕೆ ಬೇಕಾದ ಒಂದು ಸರಳೀಕರಣ, ಕಾನೂನು ಸರಳೀಕರಣಗೊಳಿಸಿ ಆ ಪಂಚಾಯತಿಗಳಿಗೆ ಕೊಟ್ಟರೆ ಆ ಗ್ರಾಮ ಪಂಚಾಯತಿಗೆ ಬೇಕಾದಂತ ಮರಳು ಸಿಗ್ತದೆ ಅಂತ. ನಿಜವಾಗಿ ನೋಡಿದ್ರೆ ನಮ್ಮ Sullia ತಾಲೂಕಿಗೆ ನಮ್ಮ ಕಲ್ಲುಗುಂಡಿಯಿಂದ ಹಿಡಿದ್ರೆ ನಮ್ಮ ಗಡಿ ಪ್ರದೇಶದಲ್ಲಿ ಇಷ್ಟು ಮಾಡಿದ್ರೆ ನಮ್ಮ ತಾಲೂಕಿಗೆ ಬೇಕಾದಷ್ಟು ಮರಳು ಇಲ್ಲಿ ವರ್ಷಕ್ಕೆ ವರ್ಷಕ್ಕೆ ಸಿಗ್ತದೆ. ಅದನ್ನು ನಾವು ಹೇಳುವುದು, ನಾವು ಇಲ್ಲಿಗಲ್ ಆಗಿ ನಾವು ತೆಗೆಯುವುದಿಲ್ಲ. ಹೊಟ್ಟೆ ಹಸಿವಾದಾಗ ಕೊಡದಿದ್ರೆ ಏನ್ ಮತ್ತೆ ಕಿತ್ತು ತಿನ್ನುವಂತ ಇದಕ್ಕೆ ಮನುಷ್ಯ ಹೋಗ್ಲೇಬೇಕಾಗ್ತದೆ. ಮತ್ತೆ ಸಿಕ್ಲೇ ಇಲ್ಲ ಅಂದ್ರೆ ಎಲ್ಲಿಂದಾದ್ರು ಒಂದು ನನಗೆ ಮನೆ ಕಟ್ಟಲೇಬೇಕು ಅಂದ್ರೆ ಎಲ್ಲಿಂದಾದ್ರು ಕದ್ದು ತರಲೇಬೇಕಾಗ್ತದೆ.
ಈಗ ಕೆಂಪು ಕಲ್ಲಿನ
ಅದಕ್ಕೆ ಅವಕಾಶ ಮಾಡಿ ಕೊಡಬಾರ್ದು.
ಈಗ ಕೆಂಪು ಕಲ್ಲಿನ ಕತೆ ಅಂತ ಎಲ್ಲವೂ
ಇದನ್ನು ಗಣಿ ಮತ್ತು ಖನಿಜ ಇದಕ್ಕೆ ಸೇರಿಸಿದ್ದಾರೆ. ಅದರಲ್ಲಿ 20% ಖನಿಜ ಇದೆ ಅಂತ ಹೇಳಿ. ಇವ್ರು ಹೇಳುವಂಥದ್ದು, ನಾವು ಹೇಳುವಂಥದ್ರಿಂದ ಅದರಲ್ಲಿ ಖನಿಜ ಇಲ್ಲ. ಇವ್ರು ಹೇಳಿದಾಗೆ ಸಾಂಪ್ರದಾಯಿಕವಾಗಿ ಮೊದಲು ನಾವು ತೆಗಿತಾ ಇದ್ದೆವು, ಮೊದಲೆಲ್ಲ ಕಲ್ಲು ಕಟ್ಟರೆ ಹೋಗೋಣ ಅಂತ ಇಲ್ಲಿ ಮಡುವಲ್ಲಿ ಕರೆದು ಅದನ್ನು ತೆಗಿತಾ ಇದ್ವು. ಈಗ ಇದಾದ ಕೂಡಲೇ ಮಿಷನ್ ಅಲ್ಲಿ ತೆಗಿಲಿಕ್ಕೆ ಜನದ ಅಭಾವ, ಮಿಷನ್ ಅಲ್ಲಿ ತೆಗಿಲಿಕ್ಕೆ ಹೋಗ್ತಾರೆ.
ಈಗ ಈ ವರ್ಷದಿಂದ ಖನಿಜ ಉಂಟು ಅಂತ ಹೇಳ್ತಾ ಇರೋದಲ್ಲ.
ಅಲ್ಲ ಅಲ್ಲ ಅಲ್ಲ, ಈ ವರ್ಷ ಅಂದ್ರೆ ಅದರ ಈಗ ಅಂದ್ರೆ ಸ್ವಲ್ಪ ಕಟ್ಟುನಿಟ್ಟು ಮಾಡಿದ್ದಾರೆ ಅದರ ಇದಕ್ಕೆ. ಮುಂದೆ ಅಂದ್ರೆ ಇದು 3 ಆಯ್ತಾ ಕಿರಣ? 3 ಅಲ್ಲಿ ಪರ್ಮಿಟ್ ಕೊಡ್ತಿದ್ರು. ಆ ಪರ್ಮಿಟ್ ಇನ್ನು ಕಠಿಣ ಕಾನೂನು, GPS ಅಳವಡಿಸಬೇಕು, ಗಾಡಿಗೆ GPS ಇರಬೇಕು.
ಕಾನೂನು ಚೇಂಜ್ ಮಾಡಿದ್ದಾರೆ. ಕೇರಳದಲ್ಲಿ ಅದಕ್ಕೆ 30 ರೂಪಾಯಿ ಇರುದು.
ಕೇರಳದಲ್ಲಿ ಒಂದು ಟನ್ನಿಗೆ 32 ರೂಪಾಯಿ ರಾಯಲ್ಟಿ ಕಟ್ಟಲಿಕ್ಕೆ ಗೌರ್ಮೆಂಟಿಗೆ. ಇಲ್ಲಿ ಒಂದು ಟನ್ನಿಗೆ 282 ರೂಪಾಯಿ ಕಟ್ಟಬೇಕು ಜನ.
ಈಗ ಇರುವಂತದ್ದಲ್ಲ.
ಅದಕ್ಕೆ ಈಗಿರುವಂಥದ್ದು. ಆಗ ಜನಸಾಮಾನ್ಯ 10 ಟನ್ನಿಗೆ 2800 ಆಯ್ತು, 2800 ರೂಪಾಯಿ ಎಕ್ಸ್ಟ್ರಾ ಬೀಳ್ತದೆ.
282 ರೂಪಾಯಿ ಅಂದ್ರೆ 10 ಟನ್ನಿಗೆ ಒಂದೂವರೆ ಕಾಲ 10 ಟನ್ ಬರ್ತದೆ, 2200 ರೂಪಾಯಿ ಡಿಫರೆನ್ಸ್.
ಈಗ ಆ ಲೆಕ್ಕದಲ್ಲಿ ಅದನ್ನು ಇದು ಆ ರೀತಿ ಬಂದ್ರೆ ಜನಸಾಮಾನ್ಯ ಕಲ್ಲನ್ನು ತಗೊಳ್ಳುವಂತ ಚಾನ್ಸ್ ಇರುವುದಿಲ್ಲ. 50 ರೂಪಾಯಿ ಬೀಳ್ತದೆ ಒಂದು ಕಲ್ಲಿಗೆ. ನಾವು ಅಷ್ಟೇ ಮಾಡಿದ್ರೆ GPS ಇರಬೇಕು ಗಾಡಿ.
ಈಗ ನಮ್ಮ ತಾಲೂಕಿನ ವಿಚಾರದಲ್ಲಿ ನೋಡುದಿದ್ರೆ 80% ನಮ್ಮ ತಾಲೂಕಲ್ಲಿ ಕಲ್ಲಿಲ್ಲ, 80% ಕೂಡ ಕೇರಳದಿಂದ ಬರುವಂತದ್ದು.
ಮೊನ್ನೆವರೆಗೆ 30 ರೂಪಾಯಿಗೆ ಬರ್ತಾ ಇತ್ತು, ಈಗ 40-45 ರೂಪಾಯಿ ಆಗಿದೆ. ಈಗ ಮೊನ್ನೆ ಈ ಕಾನೂನು ಈಗ ಕೇವಲ ಒಂದು ತಿಂಗಳ ವ್ಯವಸ್ಥೆಯಲ್ಲಿ ಹೌದು, ತರಲಿಕ್ಕೆ ಬಿಡುದಿಲ್ಲ.
ಅದು ಬಿಟ್ಟು ತರ್ಲಿಕ್ಕೆ ಬಿಡುವುದಿಲ್ಲಲ್ಲ, ಸಿಕ್ಕಿದ್ರೆ ಇಟ್ಕೊಳ್ತಾರೆ.
ಇದು ಹೀಗೆ ಆಗುದು, ಸಮಸ್ಯೆಗಳಾಗುದು ಜನಸಾಮಾನ್ಯರಿಗೆ ತರಬೇಕಾದ್ರೆ.
ಜನಸಾಮಾನ್ಯ ಹೊಡೆತ ಬೀಳುವುದಿಲ್ಲ. ನಾವಂದ್ರೆ ಜನಸಾಮಾನ್ಯ ಒಗ್ಗೂಡಿಸಿಕೊಂಡು ನಾವು ರೇಟನ್ನು ಇದು ಮಾಡಿಕೊಂಡು ನಾವು ಸಾಗಾಟ ಮಾಡ್ತಿರೋದು.
ಈಗ Sullia ತಾಲೂಕಲ್ಲಿ ಯಾರು,
ಇಚ್ಲಂಪಾಡಿಯಿಂದ ಹೊಯ್ಗೆ ಬರ್ತಾ ಉಂಟು, 25,000 ಹೇಳ್ತಾರೆ ಈಗ.
Sullia ದಕ್ಷಿಣ ಕನ್ನಡ ತಾಲೂಕು
Sullia ತಾಲೂಕಲ್ಲಿ ಯಾರು ಸಕ್ರಮ ಮಾಡಿಕೊಂಡವರು ಇಲ್ವಾ?
ಮಾಡಿದ್ದು ಮುಗ್ದಿದೆ. ಅವರು ರಿಟರ್ನ್ ಮಾಡಿದ್ದು ನಾಲ್ಕೈದು ಜನ ಮಾಡಿದ್ದು ಮುಗ್ದಿದೆ.
ಸಾಧಾರಣ ಕಲ್ಲಿನ ಗಣಿಗಳೆಲ್ಲ
ಈಗ ಹೊಸದಾಗಿ ಕೊಡ್ತಾ ಇಲ್ಲ, ಅದನ್ನು ಕೊಡ್ತಾ ಇಲ್ಲ. ಈಗ ಗಣಿ ಇಲಾಖೆಯಿಂದ ಈಗ ಪರ್ಮಿಷನ್ ತುಂಬಾ ಇದು ಮಾಡಿದ್ದಾರೆ.
ಕೊಡ್ತಾ ಇದ್ದಾರೆ, ಆದ್ರೆ
ಯಾವುದು ನಾಲ್ಕು NOCಗಳಾಗಬೇಕು, ನಾಲ್ಕು ಇಲಾಖೆ NOCಗಳು ಮಾಡಿ ಇರ್ಬೇಕು ಅದಕ್ಕೆ.
ಪಂಚಾಯತಿದೊಂದು, ಫಾರೆಸ್ಟದೊಂದು, ಕೃಷಿ ಇಲಾಖೆದೊಂದು, ಗಣಿ ಇಲಾಖೆದೊಂದು.
ಗಣಿ ಇಲಾಖೆದು ಕಂದಾಯದೊಂದು ಆಗಬೇಕು. ಇಷ್ಟನ್ನು ಮಾಡಿದೆ. ಇದನ್ನು ಮಾಡಲಿಕ್ಕೆ 6 ತಿಂಗಳು ಬೇಕು.